ಈಗ ನಾವೆಲ್ಲ ರೆಡಿ ಆಗಿವ್ರಿ, ಹೋಗೋದಷ್ಟೇ ಬಾಕಿ. ಈ ತಿಂಡಿ ಮಾಡಕ್ಕಂಥೇಳಿ ಬಂದವ್ರಿಗೆಲ್ಲ ತಿಂಡಿ ರೆಡಿ ಮಾಡ್ಸಾರ ನೋಡ್ರಿ.
ಇದು ಉತ್ತರ ಕರ್ನಾಟಕ ಸ್ಪೆಷಲ್ ಚುರುಮರಿ ಸುಸ್ಲಾ ರೀ.
ನಮಸ್ಕಾರ ರೀ, ನಾನು ನಯನ, ನೀವು ನೋಡಕತ್ತೀರಿ Uttara Karnataka vlogs. ನಾವು ರಾತ್ರಿ ಬಂದು ಮನೆಗೆ ಸೇರ್ಕೊಂಡ್ವಿ. ರಾತ್ರಿ ಬರೋಕೆ 11 ಗಂಟೆ ಆಗಿತ್ತು. ಸೊ ಎಲ್ಲರೂ ಮಲ್ಕೊಂಡಿದ್ರು. ಸೊ ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಈಗ ಬೆಳಗ್ಗೆ 7 ಗಂಟೆ ಆಗೈತಿ. ನಾವು ನಿನ್ನೆ ಏನೇನೆಲ್ಲ ಜರ್ನಿ ಹೆಂಗಿತ್ತು ಅಂಥೇಳಿ ನಾನು ನಿಮಗೆ ತೋರಿಸ್ತೀನಿ. ನಾವು ಕೂಡಲ ಸಂಗಮಕ್ಕೂ ಹೋಗೋಕ್ಕಾಗಲಿಲ್ಲ, because ನಾವು ಬರೋ ಅಷ್ಟೊತ್ತಿಗೆ ಕೂಡಲ ಸಂಗಮ ಕ್ಲೋಸ್ ಆಗಿತ್ತು. ಹಂಗೆ ಆಲ್ಮಟ್ಟಿ ಡ್ಯಾಮ್ ನೋಡಿಕೊಂಡು ನಾವು ಬಂದ್ವಿ. ನಾವು ಬರೋ ಅಷ್ಟೊತ್ತಿಗೆ 11 ಗಂಟೆ ಆಗಿತ್ತು. ಸೊ ಈಗ 7 ಗಂಟೆ ಆಗೈತಿ. ನಾವು ಇವತ್ತು ಏನೇನು ಮಾಡ್ತೀವಿ, ನಾವು ಇಲ್ಲಿಂದ ಮುಂದಕ್ಕೆ ಏನು ಜರ್ನಿ ಐತಿ, ಲೈಕ್ ಏನೇನು ಫಂಕ್ಷನ್ ಐತಿ ಎಲ್ಲ ನಿಮಗೆ ತೋರಿಸ್ತೀನಿ. ನಾವು 9 ಗಂಟೆ ಹಂಗೆ ಚೌಟ್ರಿಗೆ ಹೋಗ್ಬೇಕಂಥೇಳಿ ಹೇಳಿದರು. ಸೊ ಈಗ 7 ಗಂಟೆ ಆಗೈತಿ, ಎಲ್ಲ ರೆಡಿ ಆಗಾಕತ್ತಾರು. ಏನೇನು ಮಾಡ್ತಾರಂಥೇಳಿ ತೋರಿಸ್ತೀನಿ ಬರ್ರಿ. ಈಗ ಇಲ್ಲಿ ಸಿಂಚುಗೆ ಹೇರ್ ಸ್ಟೈಲ್ ಮಾಡಾಕತ್ತಾರ ನೋಡ್ರಿ. ಸಿಂಚು, ಇವತ್ತು ನಿನ್ನ Uttadatti function ಐತಿ, ಅಂದ್ರೆ Half Saree Function ಐತಿ. ನಿಂಗೆ ಹೆಂಗೆ ಅನ್ಸಾಕತ್ತೈತಿ ಹೇಳು.
ನಂಗೆ ತುಂಬ ಎಕ್ಸೈಟ್ಮೆಂಟ್ ಆಗ್ತಿದೆ, ತುಂಬ ಖುಷಿ ಆಗ್ತಿದೆ. ಯಾಕಂದರೆ ನನ್ನ ರಿಲೇಟಿವ್ಸು ಮತ್ತು ನನ್ನ ಫ್ರೆಂಡ್ಸು ಬರ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಮತ್ತು ನಾನು ಮೆಹಂದಿ ಕೂಡ ಹಾಕ್ಕೊಂಡಿದ್ದೀನಿ, ನೇಲ್ ಪಾಲಿಶು ಹಾಕ್ಕೊಂಡಿದ್ದೀನಿ. ಮತ್ತು ಆಮೇಲೆ ಫೇಸ್ ರಿವೀಲ್ ಮಾಡ್ತೀನಿ ನಂದೆಲ್ಲ ರೆಡಿ ಆದಮೇಲೆ. ಮತ್ತು ನಂಗೆ ಮೇಕಪ್ ಹಾಕೊಳ್ಳೋದಂದರೆ ತುಂಬಾ ಇಷ್ಟ ಪರ್ಸ್ನಲಿ. ನಾನು ರೆಡಿ ಆಗ್ತಾ ಇದ್ದೀನಿ. ನಾನು ಫಂಕ್ಷನಿಗೆ ರೆಡಿ ಆಗಿದ್ದೀನಿ. ನಾನು ಈ ಥರ ಬಳೆ ಹಾಕ್ಕೊಂಡಿದ್ದೀನಿ, ಈ ಥರ ಲೆಹೆಂಗಾ ಹಾಕ್ಕೊಂಡಿದ್ದೀನಿ, ಮತ್ತು ನಾನು ಸರ ಹಾಕ್ಕೊಂಡಿದ್ದೀನಿ, ಮತ್ತು ಇಯರಿಂಗ್ಸ್ ಹಾಕ್ಕೊಂಡಿದ್ದೀನಿ.
ನಾವೆಲ್ಲ ರೆಡಿ ಆಗೀವ್ರಿ, ಹೋಗೋದಷ್ಟೇ ಬಾಕಿ. ಈಗ 9 ಗಂಟೆ ಆಗೈತಿ, ಕಾರ್ ಬರ್ತೈತಿ. ನಾವು ಕಾರ್ನಾಗ ಚೌಟ್ರಿಗೆ ಹೋಗ್ತೀವಿ. ಸೊ ಚೌಟ್ರಿಗೆ ಹೋದ್ಮೇಲೆ ಏನೇನು ಮಾಡ್ತೀವಿ ಎಲ್ಲ ನಾನು ನಿಮ್ಗೆ ಡೀಟೇಲಾಗಿ ತೋರಿಸ್ತೀನಿ. ಸೊ ಬರ್ರಿ ನೋಡ್ಕೊಂಬರೋಣ. ಈಗ ನೋಡ್ರಿ, ಎಲ್ಲರೂ ರೆಡಿ ಆಗೀವಿ. ನಮ್ಮ ಮಮ್ಮಿನೂ ರೆಡಿ ಆಗ್ಯಾರು.
ಇವತ್ತು ನಮ್ಮನೆ ಫಂಕ್ಷನ್ ಇದೆ ಅಂತ ಹೇಳ್ಬಿಟ್ಟು ನಾನು ಇವತ್ತು ರೆಡಿ ಆಗಿದ್ದೀನಿ ನೋಡ್ರಿ.
ಈಗ ನೋಡ್ರಿ, ನಾನು ರೆಡಿ ಆಗೀನಿ ಮತ್ತು ಎಲ್ಲರೂ ರೆಡಿ ಆಗ್ಯಾರು. ನಿಮ್ಗೆ ಸಿಂಚನ ಹೆಂಗೆ ರೆಡಿ ಆಗ್ಯಾಳು ಅಂತನೂ ತೋರಿಸ್ತೀನಿ ಬರ್ರಿ. ನೋಡ್ರಿ, ಈಗ ಇಲ್ಲಿ ಮೆಹಂದಿ ಡಿಸೈನ್ ತೋರ್ಸಾಕತ್ತೀನಿ, ಎಷ್ಟು ಚಲೋ ಆಗೈತಲ್ರಿ. ನಾನು ಸಿಂಚನ ರೆಡಿ ಆಗಿರೋದು ಸ್ವಲ್ಪ ಶಾರ್ಟ್ಸ್ ತೆಗ್ದೀನಿ, ನೋಡೋಣ ಬರ್ರಿ.
ನಮ್ಮ ಮಾಮ ಮಮ್ಮಿ ಇಬ್ಬರು ರೆಡಿ ಆಗ್ಯಾರ ನೋಡ್ರಿ. ಈಗ ನಾವೆಲ್ಲ ರೆಡಿ ಆಗಿವ್ರಿ, ಹೋಗೋದಷ್ಟೇ ಬಾಕಿ. ಈಗ 9 ಗಂಟೆ ಆಗೈತಿ, ನಾವೆಲ್ಲ ಚೌಟ್ರಿಗೆ ಹೋಗ್ತೀವಿ. ಸೊ ಮುಂದೆ ಏನೇನು ಮಾಡ್ತೀವಿ ಅಂತೆಲ್ಲ ನಿಮ್ಗೆ ತೋರಿಸ್ತೀನಿ. ಈಗ ನೋಡ್ರಿ, ನಾವೆಲ್ಲ ಕಾರ್ನಾಗ ಹತ್ತಾಕತ್ತೀವಿ.
ನಾವ ಈಗ ಚೌಟ್ರಿ ತಲುಪಿವಿ, ನೀವು ನೋಡಕತ್ತಿರ್ಬೋದು.
ಈಗ ಇದೆ ನೋಡ್ರಿ ಚೌಟ್ರಿ ಕಮ್ ದೇವಸ್ಥಾನ ಎರಡೂ ಇದೆ. ಸೊ ನೋಡ್ರಿ,
ಇದು ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನ. ಇಲ್ಲಿ ಚೌಟ್ರಿ ಕೂಡ ಐತಿ. ಇಲ್ಲಿ ನೋಡ್ರಿ, ಸಿಂಚುದು ಪೋಸ್ಟರ್ ಕೂಡ ಹಾಕ್ಯಾರು. ನಾನು ಹೇಳಿದ್ನಲ್ಲ ಗ್ರ್ಯಾಂಡಾಗೆ ಪ್ರೋಗ್ರಾಮ್ನ ಮಾಡ್ತಾರಂತ. ಸೊ ನೋಡ್ರಿ, ಇಲ್ಲಿ
ಎಲ್ಲರೂ ಬರಾಕತ್ತಾರು. ಈಗ ತಿಂಡಿ ಮಾಡಕ್ಕಂಥೇಳಿ ಬಂದವ್ರಿಗೆಲ್ಲ ತಿಂಡಿ ರೆಡಿ ಮಾಡ್ಸಾರ ನೋಡ್ರಿ.
ಇದು ಉತ್ತರ ಕರ್ನಾಟಕ ಸ್ಪೆಷಲ್ ಚುರುಮರಿ ಸುಸ್ಲಾ ರೀ. ಇದೇನು ಮೊಸರು ಚಟ್ನಿ. ಇದು ಉತ್ತರ ಕರ್ನಾಟಕ ಸ್ಪೆಷಲ್ ಮೊಸರು ಚಟ್ನಿ ರೀ. ಇದು ಕರ್ದಂಟು ರೀ. ನಿಂಬೆಹಣ್ಣು. ಬೆಳಗಿನ ನಾಷ್ಟಕ್ಕೆ ಈ ರೀತಿ ಮಾಡ್ಸ್ಯಾರ ನೋಡ್ರಿ.
ಈಗ ನಾವು ತಿಂಡಿ ಮಾಡಿ ಪ್ರೋಗ್ರಾಮ್ ನಡೆಯೋ ಜಾಗಕ್ಕೆ ಬಂದೀವಿ. ಡೆಕೋರೇಷನ್ ನೋಡ್ರಿ ಏನು ಮಸ್ತ್ ಮಾಡ್ಯಾರು. ಈಗ ಇನ್ನೂ ಜನ ಬರಾಕತ್ತಾರು. ಸೊ ರಿಲೇಟಿವ್ಸ್ನೆಲ್ಲ ನಮ್ಮ ಮಮ್ಮಿ ಮಾತಾಡ್ಸಕತ್ತಿದ್ರು. ಹಂಗೆ ಇಲ್ಲಿ ಪ್ರೋಗ್ರಾಮಿಗೆ ಬೇಕಾಗಿರೋದೆಲ್ಲದನ್ನೂ ರೆಡಿ ಮಾಡಾಕತ್ತಿದ್ರು. ಎಲ್ಲ ಸ್ವೀಟ್ಸ್ ಮತ್ತು ಫ್ರೂಟ್ಸ್ನು ಇಟ್ಟಾರು. ಮತ್ತು ನೀವು ಒಂದು ಅಬ್ಸರ್ವ್ ಮಾಡಿರಿ, ಎಲ್ಲ ಸ್ವೀಟ್ಸ್ನು ಎಸ್ ಶೇಪ್ನಾಗ ಜೋಡ್ಸಾರು.
ಉಟ್ಟದಟ್ಟಿ ಫಂಕ್ಷನ್ನ ನಮ್ಮ ಮಾಮಿ ಸೈಡ್ ತವ್ರ ಮನೆಯವರು ಬಟ್ಟೆ, ಬಂಗಾರ, ಸಿಲ್ವರು ಇವೆಲ್ಲ ಕೊಟ್ಟು ಮಾಡ್ತಾರೆ. ಮಾಮಿ ಅವ್ರ ತವ್ರ ಮನೆಯಿಂದ ಅಂದ್ರೆ ಸಿಂಚೋರ್ ಅತ್ತಿ ಸಿಂಚುಗ ಸೀರೆ ಮತ್ತು ಸೌರಭ್ಗ ಕೋಟು ಸೂಟು ತೊಗೊಂಡು ಬಂದಿದ್ರು. ಸೊ ಇಲ್ಲಿ ಆರತಿ ಮಾಡಿ ಸೀರೆ ಮತ್ತು ಕೋಟು ಸೂಟುನ ಕೊಡಕತ್ತಾರು. ಇದೆಲ್ಲ ಆದಮೇಲೆ ನೆಕ್ಸ್ಟ್ ಪ್ರೋಗ್ರಾಮಿಗೆ ರೆಡಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ನೋಡ್ರಿ, ಸೌರಭ್ ಆಲ್ರೆಡಿ ರೆಡಿಯಾಗಿ ಎಲ್ಲ ಕಡೆ ಓಡಾಡಿಕೊಂಡು ಎಂಜಾಯ್ ಮಾಡಕತ್ತಾನು. ಮತ್ತು ಇಲ್ಲಿ ಸಿಂಚನಾಗ ಹೇರ್ ಸ್ಟೈಲು, ಮೇಕಪ್ಪು ಮತ್ತು ಸ್ಯಾರಿ ಉಡ್ಸಿ ರೆಡಿ ಮಾಡಕತ್ತಾರು. ಅಲ್ಲಿ ಒಳಗೆ ಸಿಂಚನ ರೆಡಿ ಆಗಬೇಕಾದ್ರೆ ಇಲ್ಲಿ ಹೊರಗೆ ಪ್ರೋಗ್ರಾಮಿಗೆ ಬೇಕಾಗಿರೋ ಎಲ್ಲ ಅರೇಂಜ್ಮೆಂಟ್ಸು ಮಾಡಾಕತ್ತಿದ್ರು. ಮತ್ತು ಎಂಟರ್ಟೈನ್ಮೆಂಟ್ ಇರಲಿ ಅಂತ ಹಾಡಕ್ಕೆ ಸಿಂಗರ್ನೂ ಕರೆಸಿದ್ರು. ಪ್ರೋಗ್ರಾಮ್ ಸ್ಟಾರ್ಟ್ ಆಗೋವರೆಗೂ ಅವರು ಹಾಡು ಹಾಡಕತ್ತಿದ್ರು. ಅವರು ಎಲ್ಲ ಹಾಡನ್ನು ಭಾಳ ಚಲೋ ಹಾಡಿದ್ರು. ಆದ್ರೆ ಅನ್ಫಾರ್ಚುನೇಟ್ಲಿ ಅವ್ರ ಹಾಡನ್ನು ನಾನು ಹಾಕಕ್ಕೆ ಆಗೋದಿಲ್ಲ. ಯಾಕಪ್ಪ ಅಂತ ನೀವು ಕೇಳ್ಬೋದು. ನಾನೇನಾದರೂ ಅವ್ರು ಹಾಡಿದ್ದನ್ನು ಹಾಕಿದ್ರೆ ಕಾಪಿರೈಟ್ಸ್ ಬರ್ತೈತಿ, ಅದಕ್ಕೆ ನಾನು ಅವ್ರು ಹಾಡಿದ್ದನ್ನು ಇಲ್ಲಿ ಹಾಕೋದಿಲ್ಲ. ಆದ್ರೆ ಪ್ರೋಗ್ರಾಮ್ನಾಗ ಅವ್ರು ಭಾಳ ಚಲೋ ಹಾಡಿದ್ರು, ಎಲ್ಲರನ್ನೂ ಎಂಟರ್ಟೈನ್ ಮಾಡಿದ್ರು. ಒಟ್ನಾಗ ಪ್ರೋಗ್ರಾಮ್ ಭಾಳ ಚಲೋ ಆಯಿತು. ಈಗ ಇಲ್ಲಿ ಸಿಂಚುನೂ ರೆಡಿ ಆಗ್ಯಾಳು. ನೆಕ್ಸ್ಟ್ ಏನೇನು ಮಾಡ್ತಾರ ಅಂತ ನೋಡಕ್ಕೆ ನೀವು ನೆಕ್ಸ್ಟ್ ವೀಡಿಯೋವರೆಗೂ ಕಾಯ್ಬೇಕ್ರಿ. ಸೊ ನೆಕ್ಸ್ಟ್ ಏನೇನು ಮಾಡ್ತಾರಂತ ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋದಾಗ ತೋರಿಸ್ತೀನಿ. ಅಲ್ಲಿ ತನಕ ಬಾಯ್, ಧನ್ಯವಾದಗಳು.